ಸರ್ ನಿನ್ನೆ ಕುಮಾರಸ್ವಾಮಿ ಅವರು ರಾಜ್ಯಪಾಲರನ್ನ ಭೇಟಿ ಮಾಡಿದ್ದಾರೆ ಸರ್ ಎಸ್ ಐ ಟಿ ತನಿಖೆ ಬೇಡ ಪೆನ್ ಡ್ರೈವ್ ಸಿ ಬಿ ಐ ತನಿಖೆ ಆಗಬೇಕಂತ ಸಿ ಈಗ ಎಸ್ ಐ ಟಿ ಮಾಡಿದ್ದೀವಿ ನನಗೆ ನಮ್ಮ ಪೊಲೀಸ್ನವ್ರ ಬಗ್ಗೆ ವಿಶ್ವಾಸ ಇದೆ ನಂಬಿಕೆ ಇದೆ ಅವರು ಕಾನೂನು ರೀತಿಯ ಇನ್ವೆಸ್ಟಿಗೇಷನ್ ಮಾಡಿ ತನಿಖೆ ಮಾಡಿ ವರದಿ ಕೊಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ ಯಾಕೆಂದರೆ ಹಿಂದೆ ಎಲ್ಲ ಎಸ್ ಐ ಟಿ ನಾವು ಇದನ್ನು ಮಾಡಿದ್ದೀವಿ ಸಿ ಬಿ ಐ ಕೊಟ್ಟಿದ್ದೀವಿ ಪಿಯವರು ಯಾವತ್ತೂ ಕೂಡ ಸಿ ಬಿ ಐಗೆ ಒಂದು ಕೇಸ್ ಕೊಟ್ಟಿರಲಿಲ್ಲ ಹದಿಮೂರರಿಂದ ಹದಿನೆಂಟರವರೆಗೆ ಒಂದೇ ಒಂದು ಕೇಸ್ ಕೊಟ್ಟಿರಲಿಲ್ಲ ನಾವಿದ್ರು ಹದಿನೆಂಟಲ್ಲಿ ನಾವಿದ್ವಿ ಏನಂತ ಕರೀತಿದ್ರು ಅಂತಂದರೆ ಕರಪ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಅಂತ ಕರಿತಿದ್ರು ಇದೇ ಪಿಯವರು ಕರಪ್ಷನ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ದೇವೇಗೌಡರು ಏನಂತ ಕರಿತಿದ್ರು ಗೊತ್ತಾ ಹಾಂ ಚೋರ್ ಬಚಾವ್ ಸಂಸ್ಥೆ ಅಂತ ಕರಿತೀವಿ ಈಗ ಇದ್ದಿದ್ದೇನೆ ಸಿ ಬಿ ಐ ಬಗ್ಗೆ ಸ್ಥಿತಿ ಬಂದಿದ್ದೇವೆ ಸರ್ ಅವರು ನಿಮ್ಮ ಮೇಲೆ ಅಲಿಗೇಷನ್ ಸರ್ ಸಿ ಎಂ ಒ ಮತ್ತೆ ಡಿ ಸಿ ಎಂ ಅವರು ಎಸ್ ಐ ಟಿ ಅಧಿಕಾರಿಗಳನ್ನ ತಮ್ಮ ತಾಳಕ್ ತಕ್ಕ ಬಳಸ್ಕೊತಿದ್ದಾರೆ ಅಂತ ರಿಲೀಸ್ ಆಗಿದೆ ನಾವು ಯಾವತ್ತೂ ಕೂಡ ಸರ್ಕಾರ ಕಾನೂನ ಕಾನೂನು ಯಾವ ರೀತಿ ಕೆಲಸ ಮಾಡ್ತಾರೆ ಅದಕ್ಕೆ ಇಂಟರ್ಫಿಯರ್ ಆಗಲ್ಲ ಪೊಲೀಸ್ನವರು ಇನ್ವೆಸ್ಟಿಗೇಟ್ ಮಾಡ್ತಾರೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿದ್ದೀವಿ ಅವರು ಇನ್ವೆಸ್ಟಿಗೇಟ್ ಮಾಡ್ತಾರೆ ನನಗೆ ನಂಬಿಕೆ ಇದೆ ಅವರು ಸರಿಯಾದ ದಾರಿನಲ್ಲಿ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ಅವರು ನಾನು ಯಾವತ್ತೂ ಕೂಡ ಪೊಲೀಸ್ನವರಿಗೆ ಇವತ್ತಿನವರಿಗೆಲ್ಲ ಹಿಂದೆ ಇದ್ದಾಗಲೂ ಕೂಡ ಚೀಫ್ ಮಿನಿಸ್ಟರ್ ಆಗಿ ಮುಂಚಿತವಾಗಿ ಈಗಲೂ ಕೂಡ ಪೊಲೀಸ್ನವರಿಗೆ ನಾನು ಕಾನೂನು ಬಿಟ್ಟು ಮಾಡಿ ಅಂತ ಯಾರಿಗೂ ಹೇಳಿಲ್ಲ ಕಾನೂನು ವಿರುದ್ಧವಾಗಿ ಮಾಡಿ ಅಂತ ಯಾರಿಗೂ ಹೇಳಲ್ಲ

ಇವರು ಎಸ್ ಐ ಟಿ ಮೇಲೆ ನಂಬಿಕೆ ಇಟ್ಕೋಬೇಕಲ್ವಾ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಟ್ಕೊಳ್ಳೋದು ಇನ್ನಿಯರ್ ಮೇಲೆ ನಂಬಿಕೆ ಇಟ್ಕೊಳ್ಳೋದು ಎಲ್ಲ ಕ್ರಿಮಿನಲ್ ಅಫೆನ್ಸಸ್ಗಳನ್ನೆಲ್ಲ ಎಂಕ್ವೈರಿ ಇನ್ವೆಸ್ಟಿಗೇಟ್ ಮಾಡೋರು ಯಾರು ಯಾರ್ರಿ ನಮ್ಮ ಪೊಲೀಸ್ ಅಲ್ವಾ ಮತ್ತು ಈ ಎಸ್ ಐ ಟಿ ಆಗಿರೋದು ಯಾವ ಪೊಲೀಸು ಹಾಂ ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ ನಾವು ಈ ಸಿ ಬಿ ಐ ಕೊಟ್ಟಿದ್ವಲ್ಲ ಡಿ ಕೆ ರವಿ ಕೇಸ್ ಕೊಟ್ಟಿದ್ದು ಏನಾಯಿತು ಹಾಂ ಇದು ಲಾಟ್ರಿ ಕೇಸ್ ಕೊಟ್ಟಿದ್ದ ಏನಾಯ್ತು ಜಾರ್ಜ್ ಕೇಸ್ ಕೊಟ್ಟಿದ್ದ ಏನಾಯ್ತು ಎಂತೆ ಪರೈಸ್ ಮ್ಯಸ್ತ ಕೇಸ್ ಕೊಟ್ಟಿದ್ದ ಏನಾಯ್ತು ಒಂದಾದರೂ ಶಿಕ್ಷೆ ಆಯ್ತಾ ಸೊ ಹಾಗಂತೇಳಿ ನನಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ ಎಸ್ ಐ ಟಿ ಮೇಲೆ ನಂಬಿಕೆ ನೀನೇ ಕೇಳ್ತಾ ಇದೆ ಈ ಕಡೆ ತಳ ಅವರು ಆದ್ಮೇಲೆ ನೀನು ನಾನು ಆಮೇಲೆ ಯಾರ ಇನ್ವಾಲ್ವ್ಮೆಂಟು ಇಲ್ಲ ಇದರಲ್ಲಿ ಯಾರ ಇನ್ವಾಲ್ವ್ಮೆಂಟು ಇಲ್ಲ ಗೊತ್ತಾಯ್ತಾ ಡಿ ಕೆ ಶಿವಕುಮಾರ್ ಇನ್ವಾಲ್ವ್ಮೆಂಟು ಇಲ್ಲ ನನ್ನ ಇನ್ವಾಲ್ವ್ಮೆಂಟು ಇಲ್ಲ ಯಾರ ಇನ್ವಾಲ್ವ್ಮೆಂಟು ಇಲ್ಲ ಕಾನೂನು ಪ್ರಕಾರ ಕಾನೂನು ಪ್ರಕಾರ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ ನನಗೆ ನಮ್ಮ ಪೊಲೀಸ್ನವ್ರ ಮೇಲೆ ವಿಶ್ವಾಸ ಇದೆ ನಂಬಿಕೆ ಇದೆ ಸತ್ಯ ಅಸತ್ ಸತ್ಯಾಸತ್ಯತೆಗಳನ್ನು ಪತ್ತೆಸ್ತಾರೆ ಅಂತಂದ್ರೆ ರಾಜಕೀಯ ಹಸ್ತಕ್ಷೇಪ ಇದೆ ಅಲ್ಲಿ ಪ್ರಕರಣವೇ ಇಲ್ಲ ಆದರೂ ಬಂದ ಏನು ಹಸ್ತಕ್ಷೇಪ ಮತ್ತು ಆಗಿದ್ಮೇಲೆ ಆಂಟಿಸಿಪೇಟ್ರಿ ಬೇಲ್ ಯಾಕೆ ಮೂವ್ ಮಾಡಿದ್ರು ಏನು ಕೇಸ್ ಇಲ್ಲ ಅಂದಮೇಲೆ ವೈ ಸಾಂಪ್ಟಿ ಆಂಟಿಸಿಪೇಟ್ರಿ ಬೇಯಿಲ್ ಅಪ್ಲಿಕೇಶನ್ ಇಸ್ ರಿಜೆಕ್ಟೆಡ್ ಬೈ ದಿ ಕೋರ್ಟ್ ಏನು ಕೇಸ ಇಲ್ಲ ಅಂದ್ಮೇಲೆ ಅಣಸಿಪೇಟೆ ಬೈಲಿ ಕೊಡ್ಬೇಕಾಗಿತ್ತಲ್ವೇನ್ ಹೇಳ್ರಿ ನೀನು ಮಾತಾಡ್ತೀಯ ಅದಲ್ಲಪ್ಪ ಎಫ್ ಐ ಆರ್ ನೋಡಿದ್ಮೇಲೆ ಸುಳ್ಳು ಐ ಆರ್ ಅಂದ್ಮೇಲೆ ಯಾಕೆ ಅಣಸಿಪೇಟೆ ರಿಜೆಕ್ಟ್ ಆಯ್ತು ನಾ ಲಾಯರು ನೀನ್ ಲಾಯಿರ ಸುಮ್ನೆ